ಅಪ್ಪ, ಇವತ್ತು ಆಫೀಸಿಗೆ ನೀವು ಹೋಗ್ಬಿಡ್ರಿ, ನಾನು ಸ್ವಲ್ಪ ಮಕ್ಕಳು ನೋಡ್ಕೊಂಬರ್ತೇನೆ. ಯಾಕೆ ಭಾಳ ಜೀವ ನೆನ್ಸಾಕತೈತೆ ನನಗೆ, ಹುಡುಗರು ನೋಡ್ಬೇಕಂತಂದು ಭಾಳ ಅನ್ಸಾತೈತಿ. ಅದ್ರ ಬೇರೆ ಭಾಳ ದಿನ ಆತು ಹೋಗೇ ಇಲ್ಲ ಅದಕ್ಕೆ. ಹೌದಾ, ಊರಿಗೆ ಹೊಂಟಿಯ? ಮತ್ತು ರಾತ್ರಿನ ಹೇಳ್ಬೇಕಿಲ್ಲ, ಇವತ್ತಿನ ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೊಂಡು ನಾಳೆ ನಾಡ್ದಾರ ಇಟ್ಕೊಳ್ರಿ ಅಂತ ಹೇಳ್ತಿದ್ದೆ ನಾನು. ಈಗ ನೋಡಿದ್ರೆ ಇವತ್ತು ಇಲ್ರಿ, ಆ ಮೀಟಿಂಗ್ ಮಾಡತ್ತೀರ ಇವತ್ತು ಬರ್ತೇನೆ ನಾನು ಅಂತ ಹೇಳೀನಿ. ಈಗ ಬಿಟ್ರೆ ಅಲ್ಲಿ ಸರಿ ಆಗಂಗಿಲ್ಲ. ಒಂದು ಕೆಲಸ ಮಾಡು, ಆಫೀಸಿನ ಕೆಲಸನ ಒನ್ ಅವರ್ ಒಳಗೆ 1-2 ಅವರ್ ಒಳಗೆ ಮುಗಿಸಿ ನೀವು ಹೋಗಿ ಬಾ ಊರಿಗೆ. ಆಮೇಲೆ ಮೀಟಿಂಗ್ ಮುಗಿಸ್ಕೊಂಡು ನಾವು ವಾಪಸ್ ಅಲ್ಲಿ ಆಫೀಸ್ಗೆ ಹೋಗೋಣಂತ. ಹೆಂಗೆ ನಡೀತೈತೆ ಹಿಂಗೆ ಮಾಡಿದ್ರೆ? ಇಲ್ಲೋ ಆಗೋದಿಲ್ಲ, ನಂದು ಭಾಳ ಅಂದ್ರೆ ಭಾಳ ಅರ್ಜೆಂಟ್ ಕೆಲಸ ಐತಿ. ಅದು ಮೀಟಿಂಗ್ ಮುಗಿಸ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ವಲ್ಲಪ್ಪ ಇವನ ಮೇಲೆ, ದುಡ್ಡು ತೊಗೊಂಡು ಹೋದವನ ಮೇಲೆ, ಅಸಿಸ್ಟೆಂಟ್ ಮ್ಯಾನೇಜರ್ ಇಟ್ಕೊಂಡಿದ್ವಲ್ಲ ಒಬ್ಬನ, ಅವ್ನ ಕೇಸಿನ ಸಂಬಂಧ ಒಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗೋದೈತೆ ನಂದು. ಹಾಗಾಗಿ ಇವತ್ತು ನನಗೆ ಮಾತ್ರ ಆಗಂಗಿಲ್ಲಪ್ಪ. ನೀನ ಎಷ್ಟೊತ್ತಿದ್ರು ಆಫೀಸ್ಗೆ ಹೋಗಿ ಅಲ್ಲಿ ಏನು ವರ್ಕ್ ಮುಗಿಸಿ ಆಮೇಲೆ ಊರಿಗೆ ಹೋಗಿ ಬಾ. ಅಪ್ಪಾಜಿ ಅದು
ಅಲ್ಲಪ್ಪ ವಿನಯ್, ಬರ್ಬರ್ತ ನಿಮ್ಮ ಅಪ್ಪಾಜಿಗೇನು ವಯಸ್ಸು ಬರ್ತೈತೇನು? ಹಾಂ ಹೇಳಿ ನೋಡ ನೀನು. ಅವರು ಅಲ್ಲಿ ಅದ ಮೀಟಿಂಗ್ ಹೋಗೋದೈತಂತ, ಪೊಲೀಸ್ ಸ್ಟೇಷನ್ಗೆ ಹೋಗೋದೈತಂತ, ಅಲ್ಲಿ ಅಲ್ಲಿ ಎಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತೈತೆ ಅವ್ರಿಗೆ. ಅಂತಂದ್ರೆ ಮತ್ತೆ ಹೊಳ್ಳಿ ಆಫೀಸ್ಗೆ ಹೋಗು ಅಂತೀಯಲ್ಲ. ಒಂದು ಕೆಲಸ ಮಾಡು, ನೀನು ಆಫೀಸ್ಗೆ ಹೋಗಿ ಬಂದ್ಬಿಡು. ಊರಿಗೆ ಬೇಕಾದ್ರೆ ನಾನು ಬರ್ತಾನೆ, ನಾಳೆ ಇಬ್ಬರು ಹೋಗೋಣಂತ.
ಹ್ಞೂ ಸರಿ ತಗೊಳವ ಹಂಗಾರೆ, ರೆಡಿ ಇರ ನಾಳೆ. ಮತ್ತು ನೀವು ಹೊಂಟು ನಿಂತ ಮೇಲೆ ಇವತ್ತು ಬೇಡ ನಾಳೆ ಬೇಡ ಅನ್ನಕ್ಕೆ ಹೋಗ್ಬೇಡ ನೋಡಿ. ಹಂಗಂದ್ರೆ ನಾನಂತ ನಿಲ್ಲನಲ್ಲ, ನಾಳೆ ಎಷ್ಟೊತ್ತಿದ್ರೆ ನಾವು ಹೋಗಿ ನೋಡ್ಕೊಂಡು ಬರವ. ನನಗೆ ಯಾಕೆ ಹುಡುಗರು ನೋಡ್ಬೇಕಂತ ಭಾಳ ಅನ್ಸಾಕತೈತಿ. ಗಡ ಕರ್ಕೊಂಬರೋಣಂದ್ರೆ ಏ ಬ್ಯಾಡ ತಡಿ, ಮತ್ತು ಹೆಂಗೆ ಡೆಲಿವರಿನ ಆಗೈತೆ ಅಲ್ಲ ಅಂತಂದು ನೀವು ಅಂತೀರಿ. ಅವರು ನೋಡಿದ್ರೆ ಕಳ್ಸಕ್ಕೆ ತಯಾರಿಲ್ಲ, ಇವತ್ತು ಬೇಡ ನಾಳೆ ಬೇಡ ಅಂತಂದು ಅವ್ರು ಅನ್ನಕತ್ತಾರ. ಹಿಂಗೆ ಮಾಡಿದ್ರೆ ನಾನು ಹೆಂಗೆ ಇದು ಮಾಡ್ಲಿವ? ಹುಡುಗರು ನೋಡ್ಲಾರ್ದಂಗೆ ಇರೋಕ್ಕಾಗಲ್ವ ನನಗೀಗ.
ಅಲ್ಲಪ್ಪ, ನಾವೇನು ಬೇಕಂತಂತವೇನು? ಇದು ಜೋಕ್ಮಾರ್ ಹುಣಿವಿ, ಹುಟ್ಟಿ 7 ದಿನ ಸತ್ತು 7 ದಿನ ಯಾವ ಶುಭ ಕಾರ್ಯನೂ ಮಾಡಬಾರ್ದು, ಅದಕ್ಕೆ ತಡೆದ್ರದು. ಇದು 7 ದಿನ ಕಳ್ಕಲ್ಲೇ, ಆಮೇಲೆ ಅಮಾಸೆ ಮುಗಿಸ್ಕೊಂಡು ಒಂದು ಚಲೋ ದಿನ ನೋಡಿ ಕರ್ಕೊಂಬಂದು ಬಿಡಕ್ಕೆ ಬರ್ತೈತಿ.
ಇವ ಏನು ಹೇಳಕತ್ತೀವಿ ನೀನು? ಯಾರು ಹುಟ್ಟಿ ಯಾರು ಸತ್ತು ನನಗೇನು ತಿಳಿವಲ್ದವ ಏನು ಹೇಳಿದೆ ಅನ್ನೋದು. ಅದೇ ಯಾರು ಜೋಕ್ಮಾರ?
ಅದು ಒಂದು ದೇವ್ರ ಹೆಸರು ಬಿಡ, ಜೋಕ್ಮಾರ ಅಂಥೇಳಿ ಆ ಕಡೆ ಅಮ್ಮರೂರ್ ಕಡೆಗೆ ತಲೆ ಮೇಲೆ ಹೊತ್ಕೊಂಬಂದಿರ್ತಾರೆ. ಸುತ್ತಲೂ ಬೇನರಿ ಇಟ್ಕೊಂಡು ನಡುವ ಆತನ ಕುಂದ್ರಸ್ಕೊಂಡು ಜೋಕ್ಮಾರನ ಮೇಲೆ ಹಾಡು ಹೇಳ್ಕ್ಯಂತ ಬಂದು ಜೋಳ, ಅಕ್ಕಿ, ಎಣ್ಣೆ, ಉಪ್ಪು, ಹುಂಚಿ ಹಣ್ಣು, ಮೆಣಸಿನ್ಕಾಯಿ ಒಟ್ಟು ಎಲ್ಲದನ್ನು ದರ್ವಂದನ್ನು ಬೇಡಿ ಇಸ್ಕೊಂತಾರ ಅವ್ರು. ಅವನಿಗೆ ಜೋಕ್ಮಾರ ಅಂತಾರ. ಅವ ಹುಟ್ಟಿ 7 ದಿನ, ಆಮೇಲೆ ಸತ್ತು 7 ದಿನ ಯಾವ ಶುಭ ಕಾರ್ಯ ಮಾಡಬಾರ್ದು ಅಂತಂದು ಹೇಳ್ತಾರೆ.
ಏನೇನವ ನನಗಂತೂ ಒಂದು ಗೊತ್ತಾಗ್ಲಿಲ್ಲ ನಡಿ. ಸರಿ ತಗ, ನಿನ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡು.
ನಮ್ಮ ಮನೆಗೇನು ತೊಟ್ಲ ಹಾಕ ನೇಮರ ಇಲ್ಲ ಏನಿಲ್ಲ. ಒಂದು ಯಾವ್ದಾರ ಸತ್ಯನಾರಾಯಣ ಪೂಜೆನಾರ ಆತು, ಇಲ್ಲ ಯಾವ್ದಾರ ಒಂದು ದೇವಿ ಪೂಜೆರ ಆತು ಮಾಡಿಸಿ ಕರ್ಕೊಂಬಂದ್ಬಿಟ್ರ ಆತು ಮೊಮ್ಮಕ್ಕಳನ್ನ ಅಂತ ಮಾಡ್ಯಾನಪ್ಪ. ನಿನ್ನ ಅವಸರ ನೋಡಿದೆ ಅಂದ್ರೆ ಹೋಗೆಲ್ಲ ಇದ್ದು ಬಿಡ್ತೀನ ನೋಡು.
ಹೋಗಬೇವ ನಿನ್ನ ಕುಟಾಗೇನ ಆಫೀಸ್ಗೆ ಹೋಗಿ ಬರ್ತಂತಾಗ ನಾನು. ಮಧ್ಯಾಹ್ನ ನಾನು ಊಟಕ್ಕೆ ಕಾಯಬೇಡ್ರಿ, ಆಮೇಲೆ ನಿನ್ನ ಸಲುವಾಗಿ ಲೇಟ್ ಆತು ನನಗೆ, ಆ ತೊಂದರೆ ಆತು ಈ ತೊಂದರೆ ಆತು ಅಂತ ಅನ್ನಕ್ಕೆ ಹೋಗ್ಬೇಡ. ನಿನ್ನ ಪಾಡೆ ನೀವು ಊಟ ಮಾಡಿಬಿಡು. ನಾ ಬಂದ ನನಗೆ ಹೊಟ್ಟೆ ಹಸ್ರು ನಾ ಉಂಡ ಉಣ್ತೇನೆ.
ಹ್ಞೂ ಸರಿ ತಗೊಳಪ್ಪ, ಹೋಗಿ ಬಾ. ರೀ, ನಿನ್ನೆ ಪರಮೇಶ್ವರನವರು ಫೋನ್ ಮಾಡಿದ್ರೆ ನಾನು ಲಕ್ಷಣ ಇಲ್ಲಿ ನೋಡಿ ಹೇಳೋದು. ಇವನು ಯಾರಪ್ಪ ಅವನು ಮ್ಯಾನೇಜರ್ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಲ್ರಿ, ಅವನ ಹೆಸರೇನು? ಹಾಂ ರಾಜ. ಅವನಿನ್ನ ಸಿಕ್ಕನಂತ ಪೊಲೀಸ್ರಿಗೆ ಒಪ್ಸ್ಯಾರ. ಅದು ಟೇಷನ್ಯಾಗ ಅದಂದ ಇಂಥ ಟೇಷನ್ಯಾಗ ಅಂತಂದು ಹೇಳಿದ್ರು. ಹೋಗೋದಿದ್ರೆ ಸೀದಾ ನೀವು ಆ ಟೇಷನ್ಗೆ ಹೋಗ್ಬಿಡ್ರಿ, ಮತ್ತು ಅಲ್ಲೇದಲ್ಲೇ ಯಾಕೆ ಹೋಗ್ತೀರಿ?
ಹೌದಾ, ಸಿಕ್ನಂತೇನು ಹಂಗಾರ? ಚಲೋ ಆತ್ ಬಿಡು, ಹೋಗಿ ವಿಚಾರ್ಸಕರ ಬರ್ತೈತಿ ಅವ್ರ ರೊಕ್ಕ ಎಲ್ಲಿ ಹೋದ್ವು ಏನೋ ಅಂತಂದು. ಸರಿ ತಗ, ನಾ ಬರ್ಲಿ ಹಂಗಾರ, ಟೈಮ್ ಆಕತ್ ನಂದು. ನನ್ನ ಕಾಯ್ಬೇಡ ನೀವು ಊಟಕ್ಕೆ, ನಿನ್ನ ಪಾಡಿ ನಿನ್ನ ಮುಗಿಸ್ಕೊಂಬಿಡ.
ಹ್ಞೂ ಸರಿ ತಗೋರಿ, ಹೋಗಿ ಬರ್ರಿ.
ಇದೇನ ಲಲಿತಕ್ಕ, ಸುಮ್ ಗಂಡನ್ ಕರ್ಕೊಂಡು ಒಳಗೆ ಹೋದಕ್ಕೆ ಹೊರಗೆ ಬರ್ಲಿಲ್ಲಲ್ಲ, ಏನ ಮತ್ತೆ ನಿದ್ಗಿದ್ದೆ ಹತ್ತ ಏನಾಕಿಗೆ? ಸುಮ್ಮನಿರ್ಲಿ ಶರಕ, ಪಾಪಕ್ಕೆ ಮರ್ಯಾದೆ ಯಾಕೆ ತೆಗಿತೀವಿ? ಹಾಡಾಗಲಿ ಹೋಗಿ ಅದು ಇಷ್ಟು ಮಂದಿ ಹೊರಗೆ ಇಲ್ಲಿ ಕುಂದ್ರಿಸಿಕ್ಕು ನಿದ್ದೆ ಮಾಡ್ತಿದ್ದಾಳೇನ? ಏನೋ ವಿಚಾರ ಮಾಡಕತ್ತಿರ್ಬೇಕು ತಡೆ ಗಂಡ ಹೆಂಡತಿ ಪಾಪ. ಇಲ್ಲಿ ಬಿಡಲ್ಲ ಲಲಿತಕ್ಕ, ಎಟೋತ ತುಡ ಒಳಗೆ ಹೋಗಿ ಇನ್ನಾದ್ರೂ ಹೊರಗೆ ಬರಕ್ ತಯಾರಿಲ್ಲಲ್ಲ, ಅದಕ್ಕೆ ಹಂಗ ಅನ್ಯವ. ಹೂನ ಇವು ಎರಡು ಇತ್ಲಾಗ ಹೋಗ್ಯಾವು, ಅವು ಎರಡು ಹತ್ಲಾಗ ಹೋಗ್ಯಾವು. ನಮ್ಮ ಮನೆಯಲ್ಲಿ ಸುಮ್ಮನೆ ಮೂಕ್ರಂಗೆ ನಿಂತ್ಕೊಂಡು ನೋಡಕತ್ತೀವಿ ನಾವು. ನಮಗೇನು ತಿಳಿವಲ್ದು, ಏನು ಮಾಡ್ಬೇಕು ಏನು ಮಾತಾಡ್ಬೇಕು ಅನ್ನೋದು. ಕೊಡೋರಿಲ್ಲ ತಗೊಳ್ಳೋರು ಇಲ್ಲ, ನಾವೇನು ಮಾಡೋದು ನಡಬತ್ತಿಲ್ಲ ನಿಂತ್ಕೊಂಡು. ಏನೇನ ಇದು ಒಳ್ಳೆ ಕರ್ಮದ ನೋಡುವ ನಮ್ದು. ರೀ ನೀವು ಸುಮ್ಮನೆ ಇದ್ದು ಬಿಡ್ರಿ, ಏನು ಮಾತಾಡಕ್ ಹೋಗ್ಬೇಡ್ರಿ. ಆಕೆ ಮುದ್ಕ ಹೋಗ ನಾನಾ ಸ್ವಚ್ಛಗ ಎಲ್ಲ ಏನೈತಿ ಏನಿಲ್ಲ ಅಂತ ಎಲ್ಲ ತಿಳಿಸಿ ಹೇಳ್ತೇನೆ. ಮನಸ್ಸಿದ್ರ ಮಾಡ್ಕೊಂತಾರ, ಬೇಡಾದ್ರೆ ಬಿಡ್ತಾರ.
ಹ್ಞೂ ಸರಿ ತಗ, ಹಂಗೆ ಮಾಡಂಗಾರ.
ಲಲಿತಕ್ಕ, ಮುದ್ಕ ಕೊಳ್ಳನ್ ಸರ ನೋಡಿದೆ, ಬೀಗ್ ಬೀಗ್ತಿರಿಬ್ರು ಒಂದೇ ಸೇಮ್ ಸರ ಹಾಕ್ಯಂದಾರ. ಬಳಿ ಬಡ್ಲಿ ಅಷ್ಟ, ಅವು ಸೀರೆ ಒಂದ ಸೇಮು, ಟಿಕ್ಕುಳಿ ಮೂಬಟ್ಟು ಏನು ಬಿಡುವ ಇವರು ಒಂದ ಮಂತಿ ಅಂದ್ರನ ಸ್ವಂತ ಅತ್ತಿಗೆ ನಾದ್ನಿನ ಅನ್ಬೇಕು ಹಂಗೆ ಕಾಣಕತ್ತಾರ ನೋಡ. ನೋಡಿ ಲಕ್ಷ ಕೊಡ್ಲಿಲ್ಲ ನೀನು? ಹ್ಞೂ ನಾ ನೋಡಿದೆ, ಆದ್ರೆ ಒಂದೇ ಒಂದು ವ್ಯತ್ಯಾಸ, ಮುದುಕ ಹಾಕ್ಯಂದ್ರ ಅದು ಗೋಲ್ಡ್, ಭಾಗ್ಯ ಹಾಕ್ಯಂದ್ರ ಅದು ಉಮಾ ಗೋಲ್ಡ್ ಅಷ್ಟೇ. ನೋಡವ ಮುದ್ಕೋಕ, ನೀನೇನ ಕೇಳಿದ ಪಾಪ, ಕೇಳಿದ ತಪ್ಪಲ್ಲ, ಆದ್ರೆ ನಿಮಗೆ ತಕ್ಕಂಗ ನಮಗೆ ಕೊಡೋದಾಗಂಗಿಲ್ಲವ. ನಾವು ಏನು ಇಲ್ಲ ಈಗ ನಮ್ಮ ಕೈಯಾಗ ಕೊಡ ಅಂತಾಗ ನಾವ ನಮ್ದು ರಗಡ ಆಗ್ಬಿಟ್ಟತಿ, ಏನು ಮಾಡ್ಬೇಕು ನೋಡು. ಆದ್ರೆ ಈಗ ಅದನ್ನೆಲ್ಲ ನಿಮ್ಮ ಎದುರು ಹೇಳಿದ್ರೆ ನೋಡಪ್ಪ ಕೊಡ್ಲಾರ್ದ ಎಷ್ಟು ಮಾಡ್ತಾರ ಅನ್ನಂಗೆ ಆಕತಿ. ಅದಕ್ಕೆ ನಮ್ಮ ಕಡೆದ್ದ ಅಂತ ಏನೂ ಆಗಂಗಿಲ್ಲ. ನಿಮಗೆ ಕನ್ಯೆ ಮನಸ್ಸಿದ್ರೆ ಮಾಡ್ಕೇರ್ರಿ, ಇಲ್ಲ ಅಂದ್ರೆ ಪಾಪ ನಿಮಗೆಲ್ಲ ಅನುಕೂಲ ಆಕತಿ ಅಲ್ಲಿ ನೀವು ನೋಡ್ಕೇರ್ರಿ. ನಮ್ದೇನು ಅಭ್ಯಂತರ ಇಲ್ಲ ಇದ್ರಾಗ. ಏನೋ ಹುಡುಗರು ಹುಡುಗರು ಮನಸ್ಸು ಮಾಡಿದ್ವು ಅಂತೇಳಿ ನಾನು ಹ್ಞೂ ಅಂದಿದ್ದೆ. ಇದಕ್ಕೂ ಮಿಕ್ಕಿ ಏನಾಗಲ್ಲವ. ಏನೋ ವರೋಪಚಾರ ಅಂತಿರಲ್ಲ, ಚಲೋ ಎರಡು ಜೊತೆ ಬಟ್ಟೆ ಕೊಡ್ತೇವೆ ಹುಡುಗ, ಏನೋ ಒಂದು ವಾಚ್ ಕೊಡಿಸ್ತೇವೆ ಅಷ್ಟೆ.
ಕೇಳಿಸ್ಕೊಂಡೇನಪ್ಪ ನೋಡು, ಎಂಥ ಬೇರು ಹುಡುಕಿದ್ಯಾ ಯಪ್ಪ. ಜಗತ್ತಿನ ಮೇಲೆ ಎಲ್ಲಿ ಕನ್ಯೆ ಸಿಗ್ತದಲ್ಲ ಏನಲ್ಲ ನಿನಗೆ. ಹೋಗಿ ಹೋಗಿ ಇಂಥ ಬಿಕಾರಿ ಮನೆ ಕನ್ಯೆ ಬೇಡ ಬೇಡ ಅಂದ್ರೂ ಕರ್ಕೊಂಬಂದಿದ್ದಿ ನೋಡು. ಎರಡು ಜೊತೆ ಬಟ್ಟೆ ಕೊಡ್ತಾರಂತ ಏನು ಮಾಡ್ತೀವಿ ಅವ್ನು ತಗಂದು? ಒಂದು ಬಂಗಾರ ಅಲ್ಲ, ಒಂದು ಬೆಳ್ಳಲ್ಲ. ಯಪ್ಪ ನನಗರ ಥೂ ಥೂ ಥೂ, ಮಂದಿ ಮುಂದೆ ಹೆಂಗೆ ತಲೆ ಎತ್ಕೊಂಡು ಅಡ್ಡಾಡ್ಬೇಕು ಅನ್ನೋದು ತಿಳಿದಂಗಾಗೈತಿ.
ಇವ ಸ್ವಲ್ಪ ಸುಮ್ಮನೆ ಇರಬಿ, ಮನೆಗೆ ಹೋದ್ಮೇಲೆ ಮಾತಾಡೋಣಂತ. ಅಷ್ಟಕ್ಕೂ ಮನ್ಯಾಗ ಏನು ಹೇಳಿದ್ ನೀನು? ನಾ ಏನು ಮಾತಾಡೋಲ್ಲ ತಗ, ನಿಮ್ಮಪ್ಪ ಹೆಂಗೆ ಹೇಳ್ತಾನೆ ನಂಗೆ ಕೇಳ್ತಾನೆ ಅಂತ ಹೇಳಿದ್ದಿಲ್ಲ. ಇಲ್ಲಿ ಬಂದು ಯಾಕೆ ಹಿಂಗೆ ಉಲ್ಟಾ ಹೊಡೆದಿ? ಮತ್ತು ನಾನೇನೋ ಈಗ ಏನಾರು ಮಾತಾಡಿದ್ದೆ ಅಂದ್ರೆ ಸುಮ್ಮನೆ ನಿನ್ನ ಮರ್ಯಾದೆ ಕಮ್ಮಿ ಆಕದೆ ಅಂತ ಬಾಯಿ ಮುಚ್ಕೊಂಡು ಕುತ್ಕೊಂಡನಿ. ಉಶ್ಶಪ್ಪ, ಈಗ ಸ್ವಲ್ಪ ಅಳವಾರ ಅನ್ಸಕತ್ ನೋಡಿ ಹೊಟ್ಟೆ. ಇಲ್ಲಾಂದ್ರೆ ಯಾನಾಡು ಉಬ್ಕೊಂಬಿಟ್ಟತ್ತೆ ಇದು. ಅಡ್ಡಿಲ್ಲಪ್ಪ, ಸಾಕತ್ತು, ಒಂದು ಸ್ವಲ್ಪ ಸಮಾಧಾನ ಆತು. ಹೋಗೋದಿದ್ರೆ ನೀನು ಹೋಗೋಗ್ಲೇ ಮುದ್ಕಿ.
ಥೂ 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 ಥೂ, ಏನ್ರಿ ನೀವು ಹೋದಲ್ ಬಂದಲ್ಲ ನನ್ನ ಮರ್ಯಾದೆ ತಕ್ಕಂತ. ನೀವು ಹೋಗಿ ಬಂದಿರಲ್ಲ, ಸುಮ್ ಕುಂದ್ರಿ ಸಾಕು.
ಹಾಂ, ಮಾತಾಡ್ರಪ್ಪ ಮಾತುಕತೆನ. ಈಗ ನಾನಂತೂ ನೋಡಪ್ಪ, ನನ್ನ ಹೆಂಡತಿ ವಿರುದ್ಧ ಯಾಕೆಂದ್ರೆ ಜೀವನ ಮಾಡಕ್ಕೆ ತಯಾರಿಲ್ಲ. ಆಕೆ ಇಷ್ಟು ವರ್ಷ ನನ್ನ ಜೊತೆ ಜೀವನ ಮಾಡ್ಯಾಳ. ಹಾಗಾಗಿ ಆಕೆ ಏನು ಹೇಳ್ತಾಳ ಅದ ಮಾತ ನಂದು. ಆಕೆ ಏನು ಕೇಳ್ತಾಳ ಅದನ್ನು ನೀವು ಕೊಡೋದಾದ್ರೆ ಹೆಣ್ಣು ನೋಡ್ತೀವಿ, ಇಲ್ಲ ಅಂದ್ರೆ ನಿಮ್ಮ ಅನುಕೂಲ.
ಯವ್ವ, ನನ್ನ ಗಂಡಗರ ಎಂಥ ಚಲೋ ಬುದ್ಧಿ ಬಂದೈತಿ. ಹಾಂ, ನಾ ಹೇಳಿದ ಮಾತನ್ನ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಸಾರ್ಥಕ ಆತ್. ನಾನು ಇಷ್ಟಕ್ಕೊಂದು ಬಂಗಾರ ಕೇಳಿದ್ದು. ಕೊಡ್ಲಿ ಪಟ್, ಹೆಂಗೆ ಕೊಡ್ತಾರ? ನಮ್ಮ ಕಡೆಯಿಂದ ನೀವು ಕೇಳಿದಷ್ಟೆಲ್ಲ ಬಂಗಾರ ಬೆಳ್ಳಿ ಕೊಡೋಕ್ಕಾಗಂಗಿಲ್ಲ ರೀ. ನಿಮಗೆ ತಕ್ಕಂತಕ್ಕನೇ ನೀವು ನೋಡ್ಕಿರ್ರಿ, ನಾವು ಮತ್ತು ನಮ್ಗೆ ತಕ್ಕಂಗೆ ವರ ನೋಡಿ ನಮ್ಮ ಹುಡುಗಿ ಕೊಡ್ತೇವೆ ಅಂತೇಳಿ ತಾವ ಬಾಯ್ ಬಿಟ್ಟು ಹೇಳ್ತಾರೆ.
ಇರ್ಲಿ ಬಿಡ್ರಿ ಅಣ್ಣಾರ, ತಪ್ಪೇನೈತಿ? ಅಕ್ಕರ್ದು ಕೇಳೋ ಧರ್ಮ ಐತಿ, ಅವ್ರು ಕೇಳಾಕತ್ತಾರ. ಆದ್ರೆ ಅವ್ರ ತಕ್ಕಂಗೆ ನಮಗೂ ಆಗಂಗಿಲ್ಲ. ಈಗ ಹೆಂಗೂ ಬಂದಿರಿ, ನಾಷ್ಟ ರೆಡಿ ಐತಿ, ನಾಷ್ಟ ಮಾಡ್ಕೊಂಡು ಹೋಗಿ ಬರ್ರಿ. ಅಪ್ಪಾಜಿ, ಇದೇನಿದು ಮನ್ಯಾಗ ನೀ ಹೇಳಿದ್ದೇನು ಇಲ್ಲ ಆಗಾಕತ್ತಿರೋದೇನು? ಹಿಂಗೆ ಉಲ್ಟಾ ಪಲ್ಟಾ ಹೆಂಗೆ ಮಾತಾಡತ್ತೀರಪ್ಪಾಜಿ ನೀವು? ಪ್ರಶಾಂತ, ನಿನಗೇನು ಗೊತ್ತಾಗಂಗಿಲ್ಲ, ನೀನು ಸಣ್ಣ ಓದಿದಿ, ನಿಮ್ಮವ್ವ ಹೆಂಗೆ ಹೇಳ್ತಾಳೆ ಹಂಗೆ ಅದು, ನೀ ಸುಮ್ ಕುಂದ್ರು. ಅಲ್ರಿ ಅಣ್ಣಾರ, ಹುಡುಗಿ ಮನಸ್ಸೈತಿ ಅಂಥೇಳಿ ಮನೆ ತನಕ ಬಂದು ನಾವು ಬಾಯಿ ಬಂದಂಗೆ ಬಂಗಾರ ಕೇಳ್ತೇವೆ, ತಕ್ಕಂಗೆ ಕೊಡ್ರಿ ಅಂತಂದ್ರೆ ಇದೇ ಅನ್ಯಾಯ ರೀ? ಆತು, ಈಗ ಹೆಂಗೂ ಬಂದಿರಿ, ನಿಮಗೆ ಎಷ್ಟು ಪ್ರೆಸ್ಟೇಜ್ ಮುಖ್ಯನೋ ನಮಗೂ ಅಷ್ಟೇ ಪ್ರೆಸ್ಟೇಜ್ ಮುಖ್ಯ. ನೀವು ಪರ್ಮನ್ ಕಡೆಯಿಂದ ಕೊಡೋದಾಗಲಿಲ್ಲ ಅಂದ್ರೆ ಕೇಳ್ರಿ, ನೀವೇನು ಕೇಳ್ತೀರಿ ಎಲ್ಲ ನಾನು ನನ್ನ ಕೈಲಿಂದ ಕೊಡ್ತೇನೆ ಅಂತ. ಮದುವೆನ ಧಾಮ್ ಧೂಮಾಗಿ ಮಾಡೋಕ್ಕಾಗಲಿದ್ರು ಗುಡಿಯಾಗ ನಮ್ಮ ಅಂತಸ್ತಿಗೆ ತಕ್ಕಂಗೆ ನಾವು ಮದುವೆ ಮಾಡಿಕೊಡ್ತೇವೆ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕರಮ್ದ ಹಾದೆ. ನಾನು ಅರ್ಧ ತುಲಿ ಬಂಗಾರ ಕೇಳಿದ್ರ ಅದು ಇಲ್ಲ ಇದು ಇಲ್ಲ ಆಗೋದಿಲ್ಲ ಹೋಗೋದಿಲ್ಲ ಅಂತ ನೂರು ಮಾತಾಡ್ತಾರೆ ಇವರು. ಈಕಿ ಯಾತ್ರ ಒಂದು ಹತ್ತಿದ್ದಲ್ಲ ಒಂದು ಹರಿದದ್ದಲ್ಲ, ಕಳ್ಳರಲ್ಲ ಬಳ್ಳರಲ್ಲ, ಈಕಿಗೆ ಯಾಕೆ ಅಷ್ಟು ನಾವು ಬಂಗಾರ ಕೊಡ್ಬೇಕ? ನಮ್ದೇನು ಹಂಗ ಈ ಹೊಟ್ಟೆತೆ ಹಿರಿದು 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 ಕೊಡಕ. ಬರ್ಲಿ ಮನೆಗೆ, ಮನೆ ಹೋಗಿ ಶಿಸ್ತು ಜಾಡಿಸ್ತೀನಿ ಅವ್ರಿಗೆ.
ಹೆಂಗೆ ಮಾಡೋಣ ಮುದ್ಕಿ? ಮತ್ತು ನಾಗಣ್ಣರಂತ ಹಿಂಗೆ ಅನ್ನಕತ್ತಾರ, ನಿನ್ನ ಮನ್ಸು ಹೆಂಗೈತಿ?
ಏ ಅದ್ರಾಗ ಏನೈತ್ರಿ, ಯಾರಾದ್ರೇನು ಒಟ್ಟು ನಮಗೆ ಕನ್ಯೆ ಜೊತೆಗೆ ಬಂಗಾರನ ಬಂದ್ಬಿಟ್ರೆ ಮುಗಿದೋತು. ಈಗ ಅವ್ರು ಕೊಡ್ತೇವೆ ಅಂತ ಒಪ್ಕೊಂಡ್ರಲ್ಲ, ಸರಿ. ಅವ್ರು ಕೊಡೋ ತನಕ ನಾನು ಮದ್ವೆ ತಾರೀಕು ಗೊತ್ತು ಮಾಡಲ್ಲ. ಯಾಕೆ ಹೇಳಕ್ಕೆ ಬರಲ್ಲ, ಕಡೆ ಟೈಮ್ ತನಕ ನಿಂತ್ಕೊಂಡಿದ್ದು ತಾಳಿ ಕಟ್ಟತಾನ, ಆಮೇಲೆ ಕಟ್ಟಿದ ಮೇಲೆ ಆಗಂಗಿಲ್ಲ ನಮ್ಮ ಕೈಯಿಂದ ಕೊಡೋದು ಅಂತಂದು ಹಾರ್ಸ್ಕೊ ಒಗದ್ಬಿಟ್ರೆ. ಅದಕ್ಕೆ ನಾನು ಎಂದು ಬಂಗಾರ ಮುಟ್ತಾವ ನನ್ನ ಕೈಗೆ ಅವತ್ತು ತಾರೀಕು ಗೊತ್ತು ಮಾಡಕ್ಕೆ ನಾನು ಅಲ್ಲಿ ತನಕ ಮದುವೆ ಮಾಡಂಗಿಲ್ಲ.
ಏ ಹೌದು ಹೌದು, ಯಾವಾಗ ನಮ್ಮ ಕೈಗೆ ಬಂಗಾರ ಸಿಗ್ತಾವೋ ಅವತ್ತ ನಿಮ್ಮ ಕೈಯ ತಂದು ಕೊಟ್ಬಿಡ್ತಾನೆ, ಅವತ್ತ ಫಿಕ್ಸ್ ಮಾಡಿಬಿಡ್ರಿ ಮದ್ವೆ ನೀವು.
ಹ್ಞೂ ಸರಿ ತಗೊಳಪ್ಪ, ಆಗಲಿ. ಇನ್ನು ಕನ್ಯಾ ನೋಡೋ ಶಾಸ್ತ್ರ ಮಾಡಿ ಓ ಮತ್ತು ಮುಗಿಸ್ಬಿಡೋಣಂತ. ಅಷ್ಟಕ್ಕೆ ಹಣ್ಣು ಪಣ್ಣು ಏನು ಇಡಕ್ಕೆ ಬರಂಗಿಲ್ಲ. ಇವತ್ತು ಜೋಕುಮಾರ್ ಸಾಯ್ತಾನ, 7 ದಿನ ಆತಲ್ಲ ಹುಟ್ಟಿ ಇವತ್ತಿಗೆ, ಹುಣ್ಣಿಮೆ ಇವತ್ತು ಕಡೆ ದಿನ. ಹಂಗಾಗಿ ಇನ್ನು 7 ದಿನ ಏನು ಚಲೋ ಶುಭ ಕಾರ್ಯ ಮಾಡಕ್ಕೆ ಬರಂಗಿಲ್ಲ. ಹಂಗೆ ಒಟ್ಟು ನೋಡಿ ಒಟ್ಟು ಚಾಪ ಕುಡಿದು ಹೋಗ್ಬಿಡ್ತೇವೆ ನಾವು. ಮುಂದೆ ಒಂದು ಚಲೋ ದಿನ ನೋಡಿ ಮುಹೂರ್ತ ಇಟ್ಟು ಮದುವೆ ಮಾಡಿ ಮುಗಿಸ್ಬಿಡೋಣಂತ. ಹಾಂ ಸರಿ ತಗೊಳ್ರಿ ಅಣ್ಣಾರ, ಹಂಗೆ ಆಗಲಿ.
ಯವ್ವ ಯವ್ವ, ಯಾರನ್ನ ನಂಬಾರ್ದವ ಈಗಿನ ಕಾಲದಾಗ. ಹೆಂಗದಾರ ನೋಡಿವ್ರು ಸುಮ್ಮನೆ ಪರ್ಮಿಷನ್ ಹೆಂಗೆ ಸುಮ್ಮನೆ ನಿಂತಾರ. ಒಂದು ಮಾತ್ರ ಬ್ಯಾ ಬಿಡ್ರಿ ಅಣ್ಣಾರ, ಯಾಕ ನೀವು ಬಂಗಾರ ಕೊಡಿಸ್ತೀರಿ, ನಮ್ಮ ಮನೆ ಹುಡುಗಿ ಮದುವೆದ, ನಮ್ಮ ಕೈಲಾದಂಗೆ ನಾವು ಮಾಡ್ತೀವಿ ಅಂತಂದು ಒಂದರ ಮಾತು ಬಂದದ್ದು. ಇಂಥ ಚಂದಕ್ಕೆ ನಾ ಚಹಾ ಬೇರೆ ಕುಡಿಬೇಕಂತಿಲ್ಲಿ. ಬೇಡ ಬೇಡ, ಹೋಗ್ಕನ್ ಮನೆಗೆ. ಅಯ್ಯ ಲಲಿತೆ ಅಕ್ಕ, ನಮ್ನಿ ಹೋದ್ಲ ಬಿರುಗಳು ಹೋದಂಗ. ಏ ತಡಿ ಲಲಿತಕ್ಕ, ನಾನು ಬರ್ತಾನೆ. ನಡಿ ಭಾಗ್ಯ, ಮಗಳು ಕರ್ಕೊಂಬ.
ಹ್ಞೂ ಅತ್ತಿಯಮ್ಮ.
ಹೋಗ್ ಮದೇವಿ, ನಿಮ್ಮ ಅತ್ತೆ ಮಾವಾಗರಿಗೆ ಕಾಲ್ ಬಿದ್ದು ನಮಸ್ಕಾರ ಮಾಡು.
ಹ್ಞೂ ಅತ್ತಿ.
ಏ ಇರ್ಲಿ ಬಿಡ್ರಿ, ಅದೆಲ್ಲ ಏನು ಮಾಡ್ತೀರಿ ಈಗ? ನಾಳೆ ಮದುವೆ ಆದ್ಮೇಲೆ ಐತೆ ಐತಲ್ಲ, ಅವಾಗ ಬಿದ್ದೇ ಬೀಳ್ತಾರೆ ಕಾಲಿಗೆ. ಅಲ್ಲೇ ನೋಡ್ತೀಯ, ಇಷ್ಟ ತನಕ ಇಲ್ಲದ ನಾಚಿಗೆ ಹುಡುಗಿ ಬಂದ್ಮೇಲೆ ಎಷ್ಟಕ್ಕೊಂದು ನಾಚಿಕೆ ಕಾಣಕತ್ಬಿಟ್ಟ ನಮ್ಮ ಪ್ರಶಾಂತ. ಏ ಗೋಣೆತ್ತು ಮರೆ, ಗೋಣೆತ್ತು ಹುಡುಗಿ ನೋಡೊಂಚೂರು. ಹೋಗ್ರಿಪ್ಪ ಕಾಕರ, ಏನೇನಾರ ಅಂತೀರಿ ನೀವಂತ.
ಅಂದಂಗೆ ಹುಡುಗಿ ಅಡಿಗೆ ಪಡಿಗೆ ಮಾಡೋದೆಲ್ಲ ಬರ್ತೈತೆ ಹೌದಲ್ಲವ?
ಹ್ಞೂ ನಾ ಮುದ್ಕೋಕ ಎಲ್ಲ ಮಾಡ್ತತ್ ನಮ್ಮ ಹುಡುಗಿ. ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ ನೋಡು. ಅವ್ರ ಅವ್ವನ ಜೊತೆಗೆ ಅರ್ಧ ಈಕೆ ಮಾಡಿ ಮುಗಿಸ್ತಾಳ ಕೆಲಸ ಹೋಟ್ಲದ್ದು ಗೊತ್ತೇನ? ಅಷ್ಟು ಹುಡುಗಿ ಶಾಣೆ ಐತಿ. ಏನು ಪುಣ್ಯ ಮಾಡಿದ್ ನೀನು ಇಂಥ ಹುಡುಗಿ ಸಿಗ್ಬೇಕಾದ್ರೆ ನಿಮ್ಮ ಮನೆ ಸೊಸೆಯಾಗಿ.
ಏ ಹೌದೌದು, ಪುಣ್ಯ ಅಂತ ಕೇಳ್ತಿಲ್ಲ, ಸಿಕ್ಕಾಬಟ್ಟೆ ಐತವ. ಅದಕ್ಕೆ ಏನ ಇಂಥ ಸೊಸೆ ಸಿಕ್ಕಾಳ ಮೂಗಿಲ್ದಕ್ಕಿ.